ನಮಸ್ತೆ friends, welcome back to my channel Staircase to Spices. ಇವತ್ತು ನಾನು ಮಾಡ್ತಾ ಇದ್ದೇನೆ ಮೆಲ್ಗ್ ಮೀನಿನ ಎಗ್ ಫ್ರೈ. ಮೆಲ್ಗ್ ಮೀನಿನ ದೊಡ್ಡ ದೊಡ್ಡ ಮೊಟ್ಟೆ ಸಿಕ್ಕಿದೆ, ಹಾಗಾಗಿ ನಾನಿವತ್ತು ಮೆಲ್ಗ್ ಮೀನಿನ ಮೊಟ್ಟೆಯ ಫ್ರೈ ಮಾಡಿ ತೋರಿಸ್ತಾ ಇದ್ದೇನೆ. ಮೀನಿನ ಮೊಟ್ಟೆಯ ಫ್ರೈ ತುಂಬ ಟೇಸ್ಟಿಯಾಗಿರ್ತದೆ. ಇದಕ್ಕೆ ನಾನು ಒಂದು ಸ್ಪೂನ್ ದೊಡ್ಡ ಸ್ಪೂನಲ್ಲಿ ರೆಡ್ ಚಿಲ್ಲಿ ಪೌಡರ್ ತಗೊಳ್ತಾ ಇದ್ದೇನೆ. ನಂತರ ಇದಕ್ಕೆ ಬೇಕಾದಷ್ಟು ಉಪ್ಪು, ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸ್ವಲ್ಪ ಜಾಸ್ತಿ ನಾವು ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ಸ್ವಲ್ಪ ಅರಶಿನವನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ನಾನು ಇದಕ್ಕೆ ಹುಳಿಯ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಲಿಂಬೆ ರಸ ಕೂಡ ಹಾಕ್ಕೊಳ್ಬೋದು, ಆದರೆ ಹುಳಿಯ ರಸ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಇನ್ನು ಇದೆಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ ಮಸಾಲೆಗೆ ನಾವೀಗ ಮೆಲ್ಗ್ ಮೀನಿನ ಮೊಟ್ಟೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ನಂತರ ನಾವಿದನ್ನು ಒಂದು ಹಾಫ್ ಆ್ಯನ್ ಅವರ್ ಆದರೂ ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು. ಆವಾಗ ಮಸಾಲೆ ಎಲ್ಲ ಮೊಟ್ಟೆಗೆ ಚೆನ್ನಾಗಿ ಎಳ್ಕೊಂಡು ಟೇಸ್ಟಿಯಾಗಿ ಬರ್ತದೆ. ಫ್ರೈ ತುಂಬ ಚೆನ್ನಾಗಿರ್ತದೆ ಕೂಡ. ಈಗ ಒಂದು ಹಾಫ್ ಆ್ಯನ್ ಅವರ್ ಆಗಿದೆ. ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಲು ನಾನು ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇನೆ. ನಂತರ ನಾವು ಎಗ್ಗನ್ನು ಹಾಕ್ಕೊಳ್ಳೋಣ. ಇದನ್ನು ಲೋ ಫ್ಲೇಮಲ್ಲಿಟ್ಟು ನಾವು ಫ್ರೈ ಮಾಡ್ಕೊಳ್ಳೋಣ. ನಾನ್ ಸ್ಟಿಕ್ ತವಾದಲ್ಲಿ ಮಾಡಿಕೊಂಡ್ರೆ ಎಣ್ಣೆ ಕೂಡ ಕಡಿಮೆ, ಅದೇ ರೀತಿ ಅದೇನು ಅಷ್ಟೊಂದು ಕಪ್ಪು ಕೂಡ ಆಗೋದಿಲ್ಲ. ಮೀನಿನ ಮೊಟ್ಟೆ ಫ್ರೈ ಮಾಡಿಕೊಳ್ಳುವಾಗ ನಾವು ರವೆ ಹಾಕ್ಕೊಳ್ಬೇಕಾದ ಅಗತ್ಯ ಇಲ್ಲ. ಮೊಟ್ಟೆ ಫ್ರೈ ಆಗುವಾಗ ರವೆ ಹಾಕ್ಕೊಂಡ್ರೆ ರವೆ ಸಿಡಿದು ಕೈಯಲ್ಲೆಲ್ಲ ಬೀಳುವ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಅದು ಹಾಕಬೇಕಾದ ಅಗತ್ಯ ಇಲ್ಲ. ಇದು ದೊಡ್ಡ ದೊಡ್ಡ ಮೊಟ್ಟೆ ಆಗಿರೋದ್ರಿಂದ ಫ್ರೈ ಆಗುವಾಗ ಸ್ವಲ್ಪ ಟೈಮ್ ತೆಕ್ಕೊಳ್ತದೆ. ಸ್ಲೋಲಿ ನಾವಿದನ್ನು ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿಕೊಳ್ಬೇಕು. ಫ್ರೈ ಆದ ಮೊಟ್ಟೆಯನ್ನು ನಾವು ತಿರುಗಿಸಿ ಹಾಕ್ಕೊಂಡು ಇನ್ನೊಂದು ಸೈಡನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಮೊಟ್ಟೆಯ ಕಲರ್ ಚೇಂಜ್ ಆಗುವ ತನಕ ನಾವಿದನ್ನು ಫ್ರೈ ಮಾಡಿಕೊಳ್ಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ನಾವು ಕಟ್ ಕಟ್ ಮಾಡಿ ಸರ್ವ್ ಮಾಡ್ಬೋದು. ಈಗಲೇ ಕಟ್ ಮಾಡಬಾರ್ದು. ನಾನಿಲ್ಲಿ ಮೇಲ್ಗಡೆಗೆ ಸ್ವಲ್ಪ ಆಯಿಲನ್ನು ಹಾಕ್ತಾ ಇದ್ದೇನೆ. ಈಗ ಆಲ್ಮೋಸ್ಟು ಎಲ್ಲ ಮೀನಿನ ಮೊಟ್ಟೆ ಫ್ರೈ ಆಗಿದೆ.
ಇನ್ನು ಇದನ್ನು ನಾನು ಬೇರೊಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತೇನೆ. ಮೆಲ್ಗ್ ಮೀನು ಕೂಡ ತುಂಬ ಟೇಸ್ಟಿಯಾದ ಮೀನು. ಮೀನಿನ ಮೊಟ್ಟೆಯ ಫ್ರೈ ಈಗ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, bye, take care.